Hi hello friends, ಎಲ್ಲರಿಗೂ ನಮಸ್ಕಾರ. Welcome back to Parvati Kannada Vlogs. ಎಲ್ಲರೂ ಹೆಂಗಿದ್ರಿ? ಹೋಪ್ ಎಲ್ಲರೂ ಆರಾಮದ್ರಿ ಅಂತ ಅನ್ಕೊಂಡಿನಿ. ನಿಮ್ಮೆಲ್ಲರ ಪ್ರೀತಿ ಸಪೋರ್ಟಿಂದ ನಾವೆಲ್ಲರೂ ಮಸ್ತ್ ಆರಾಮದ್ವಿ ನೋಡ್ರಿ. ಎಸ್ ಫ್ರೆಂಡ್ಸ್, ಫೈನಲಿ ತಂಗಿ ಮಗು ನಾಮಕರಣದ ವ್ಲಾಗ್ನ ಇವತ್ತಿನ ಡೇ ವ್ಲಾಗ್ನಾಗ ಶೇರ್ ಮಾಡ್ಕೊಳಕಂತೀನಿ ನೋಡ್ರಿ. ವ್ಲಾಗ್ನ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ, ಸ್ಕಿಪ್ ಮಾಡ್ಲಾರ್ದ ಎಂಡ್ ತನಕ ವಾಚ್ ಮಾಡಿರಿ, ಸಪೋರ್ಟ್ ಮಾಡಿರಿ ನಮ್ಮಂಥ ಸಣ್ಣ ಸಣ್ಣ ಯೂಟ್ಯೂಬರ್ಸ್ಗೂ. ಆ್ಯಂಡ್ ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ಸೊ ಈ ಕೂಡಲೇ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಭಾಳಷ್ಟು ವ್ಯೂವರ್ಸು ವ್ಲಾಗ್ನ ಇಷ್ಟಪಡ್ತೀರಿ, ಬಟ್ ಲೈಕ್ ಮಾಡಿರಂಗಿಲ್ಲ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿರಂಗಿಲ್ಲ. ದಯವಿಟ್ಟು ಲೈಕ್ ಮಾಡಿರಿ ವ್ಲಾಗ್ಗೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ರಿ. ಸೊ ಈಗ ತೊಟ್ಟಲ್ ಡೆಕೋರೇಷನ್ ಅಂತೂ ಮಾಡೋದು ಮುಗ್ದೈತೆ ನೋಡ್ರಿ. ಮಾಡಿ ನಾನು ರೆಡಿಯಾಗಿ ಬಂದೇನಿ. ಸೊ ನಮ್ಮ ಚಿನ್ನಿ ನಾಮಕರಣಕ್ಕೆ ನಾನು ಈ ರೀತಿಯಾಗಿ ರೆಡಿಯಾಗೀನಿ. ನನ್ನ ಔಟ್ಫಿಟ್ ಈ ರೀತಿಯಾಗಿ ಐತಿ ನೋಡ್ರಿ. ಹೆಂಗೆ ಕಾಣಕತ್ತೀನಿ ಅಂತ ಕಮೆಂಟ್ ಮಾಡಿ ಹೇಳ್ರಿ. ಸೊ ಈ ಸೀರೆ ಅಂತೂ ಇದಕ್ಕೂ ಮೊದಲು ನೋಡಿರ್ತೀರಿ ಅಂತ ಅನ್ಕೊಂಡಿನಿ. ಸೊ ನಿಮ್ಗೆ ನೆನಪಿದ್ರೆ ಕಮೆಂಟ್ ಮಾಡಿ ಹೇಳ್ರಿ ನೋಡೋಣ. ಇದು ಫಸ್ಟ್ ಟೈಮ್ ವೇರ್ ಮಾಡೀನಿ. ಆ್ಯಂಡ್ ಇದ್ರ ಮ್ಯಾಚಿಂಗ್ ಬ್ಲೌಸ್ ಕೂಡ ಸ್ಟಿಚ್ ಮಾಡಿಕೊಂಡು ಹೋಗಿದ್ದೆ. ಸೊ ನೇಮಿಂಗ್ ಸೆರೆಮನೆಗೆ ಇಲ್ಲ ಅಂತಂದ್ರೆ ಮೊಹರಂಗೆ ವೇರ್ ಮಾಡೋಣ ಅಂತೇಳಿ. ಸೊ ಮೊಹರಂಗಂತೂ ವೇರ್ ಮಾಡೋಕ್ಕಾಗಲಿಲ್ಲ. ಸೊ ನಮ್ಮ ಚಿನ್ನಿ ನೇಮಿಂಗ್ ಸೆರೆಮನೆಗೆ ವೇರ್ ಮಾಡಿ ನೋಡ್ರಿ. ನನಗಂತೂ ಪರ್ಸ್ನಲಿ ಭಾಳ ಲೈಕ್ ಆಯಿತು ಸೀರೆ. ಸೊ ಬ್ಲೌಸ್ ಫಿಟ್ಟಿಂಗ್ ಕೂಡ ಮಸ್ತ್ ಚೆನ್ನಾಗಿ ಕುತ್ಕೊಂಡಿತ್ತು, ಸಿಂಪಲ್ ಆಗಿದ್ರು. ಆ್ಯಕ್ಚುಲಿ ಈ ಸೀರೆ ಬಂದು ಒಂದು ಇದೆ ಫಸ್ಟ್ ಟೈಮ್ ವೇರ್ ಮಾಡೀನಿ. ಅಪ್ಪ ಅವ್ರದ್ದು ವೆಡ್ಡಿಂಗ್ ಆ್ಯನಿವರ್ಸರಿ ಇದ್ದಾಗ ಅವಾಗ ಕೊಡ್ಸಿದ್ ನೋಡ್ರಿ ನಾನೇ. ಬ್ಲೌಸ್ ನಾನು ಒಲ್ಲೆ, ನನಗೆ ಚಂದ ಕಾಣಂಗಿಲ್ಲ ಅಂತಂದು ಹೇಳಿದ್ಲು ಅವ್ವ. ಸೊ ಹಾಗಾಗಿ ನಾನೇ ಸ್ಟಿಚ್ ಮಾಡ್ಕೊಂಡ್ರಾಯ್ತು, ಬ್ಲೌಸ್ ಪೀಸ್ ವೇಸ್ಟ್ ಆಗುತ್ತಲ್ಲ ಅಂತ ಸ್ಟಿಚ್ ಮಾಡ್ಕೊಂಡೆ. ಆ್ಯಂಡ್ ಬ್ಲೌಸ್ಗೆ ಬಫ್ ಸ್ಲೀವ್ ಕೊಟ್ಟಿರೋದ್ರಿಂದ ಇನ್ನೂ ಎಕ್ಸ್ಟ್ರಾ ಲುಕ್ ಬಂದಿತ್ತು ಅಂತ ಹೇಳ್ಬೋದು. ಸೊ ನೋಡ್ರಿ ಫ್ರೆಂಡ್ಸ್, ಈಗ ನೇಮಿಂಗ್ ಸೆರೆಮನೆಗೆ ಎಲ್ಲ ರೆಡಿ ಮಾಡ್ಕೊಂಡೀವಿ, ನೋಡ್ತಾ ಇರ್ಬೋದು.
ಪೂಜಾರಿ ಮಂದಿಗೆ ಏನಾಗೈತಿ? ಕಾಡಿಗೆ ತುರ್ಗಲ್ಲ ಕಳ ಅವರು. ಶಾಣ್ಯಾಕಿದಿ ನೀನು. ಯವ್ವ, ಕೊಡ್ಲಿಕ್ಕ ಹಂಗ ದೇಶದ ಮೇಲೆ ಇರ್ತಿದ್ರನ ಅವರು? ಇಲ್ಲ ಇಲ್ಲ ಇಲ್ಲ.
ಓಕೆ ಫ್ರೆಂಡ್ಸ್, ಈಗ ಪಾಪುನ ರೆಡಿ ಮಾಡಕ್ಕಂತೀವಿ ನೇಮಿಂಗ್ ಸೆರೆಮನೆಗೆ. ನಮ್ಮ ಅತ್ತೆ ಈಗ ಹಲಗಡ್ಗ ಹಾಕಕ್ಕಂತಾರೆ ನೋಡ್ರಿ. ಬೆಳ್ಳಿವಲ್ಲ ಇವು, ತಾಮ್ರದ ಹಲಗಡ್ಗ. ಸೊ ಸಣ್ಣರಿದ್ದಾಗ ಅವನ್ನ ಹಾಕಬೇಕು, ಹೆಲ್ತ್ಗೆ ಒಳ್ಳೇದು. ಸೊ ಹಾಗಾಗಿ ಫಸ್ಟು ಅವನ್ನ ಹಾಕ್ತಾರ. ಪಾಪು ಹೆಂಗೆ ದೊಡ್ಡದಾಗತ್ತಲ್ಲ, ಸೊ ಅವಾಗ ಬೆಳ್ಳಿ ಹಾಕ್ತಾರೆ ನೋಡ್ರಿ. ಆ್ಯಂಡ್ ನಾಮಕರಣಕ್ಕೆ ಬಂದವರೆಲ್ಲರೂ ಪಾಪನ ನೋಡಕ್ಕೆ ಹೇಳಿ ಬಂದಿದ್ರು. ಸೊ ನೋಡ್ತಾ ಇರ್ಬೋದು, ಎಲ್ಲ ಕಾಮಿಡಿ ನಗ್ ಚಟ್ಕಿ ಎಲ್ಲ ಮಾಡಾಕಂತಿದ್ರು.
ಅಮ್ಮಾದ್ರ ಹೆಂಗಿರ್ತದ?
ಚಂದ ಐತಿ ಕಲರ್, ಚಂದ ಚಾಯ್ಸ್ ಮಾಡಿರಿ. ಹ್ಮ್ ಅದ ಆಕಿನ ಚಾಯ್ಸ್ ಮಾಡಿ ಗೊತ್ತಾತ.
ಅವ್ರ ಅತ್ತಿ, ಸಣ್ಣ ಅತ್ತಿ. ಹೆಂಗ್ ಜೀವನ ಮಾಡ್ತಾಳ ಆಕಿ.
ಭೀಮವ್ವ
ಹುಡುಕಿದ್ವಿ, ಚಂದ ಸಿಗ್ಲಿಲ್ಲ. ಎರಡ್ ಮೂರ್ ಅಂಗಡಿ ಬಿಟ್ಟು ಹೋದೆ, ಮತ್ತೆ ಬೇರೆ ಕಡೆ ತಗೊಂಡ್. ಹಾಕ್ ನೀನ ಇಕ್ಕ
ಚಂದ ಐತಾಳ.
ಈಕಿ ಮಾತಾಡದ ಈಕಿ ನಿಮ್ಮ ಅವನಷ್ಟು ಮಾತಾಡಲ್ಲ ನೋಡ್ ನೀನು.
ಎಸ್ ಫ್ರೆಂಡ್ಸ್, ಈಗ ನೋಡ್ತಾ ಇರ್ಬೋದು ತೊಟ್ಟಲ್ ಶಾಸ್ತ್ರ ಮಾಡಕ್ಕಂತಾರ. ನಾಮಕರಣ ಇಡೋಕ್ಕಿಂತ ಮೊದಲ ಒಂದಷ್ಟು ಶಾಸ್ತ್ರ ಸಂಪ್ರದಾಯ ಎಲ್ಲ ಇರ್ತಾವೆ. ಸೊ ಅದೆಲ್ಲ ಮಾಡಕ್ಕಂತಾರ ನೋಡ್ರಿ. ತೊಟ್ಟಲ್ ಕೆಳಗೆ ಒಂದು ಸ್ವಲ್ಪ ಅಕ್ಕಿ ಹಾಕಿ ಅದ್ರ ಮ್ಯಾಗ ತುಂಬಿ ಚರಗಿ ಇಟ್ಟಾರ. ಅದ್ರಾಗ ಒಂದು ಸ್ವಲ್ಪ ಹೂವು ಹಾಕ್ಯಾರ ಆ್ಯಂಡ್ ಒಂದು ಗುಂಡ್ಕಲ್ ಇಟ್ಟಾರ ನೋಡ್ರಿ. ಅದಕ್ಕೆ ಈ ಬತ್ತಿ ಕುಂಕುಮ ಎಲ್ಲ ಹಚ್ಚಕಂತಾರ. ಸೊ ನೋಡ್ತಾ ಇರ್ಬೋದು ನಮ್ಮ ತಂಗಿ ನಾದ್ನಿನ. ಸೊ ಈ ಶಾಸ್ತ್ರನ ಮಾಡಕ್ಕಂತಾರ.
ಈ ಬಟ್ ಈ ಬಟ್ ಇದು ಇದು
ಓಕೆ ಫ್ರೆಂಡ್ಸ್, ಈಗ ತೊಟ್ಲಿಗೆ ಪೂಜೆ ಮಾಡಿದ್ದಾಯ್ತು. ಈಗ ಲಾಸ್ಟ್ ನೋಡ್ರಿ ಕಾಯಿ ಒಡ್ಯಾಕಂತಾರ. ಇವು ಯಾವ ಕಾಯಿ ಅಂತಂದ್ರ ತಂಗಿಗೆ ಕಾಳು ಕುಬ್ಸ ಮಾಡೋ ಟೈಮ್ನಾಗ ಉಡಿ ತುಂಬಿರುವಂಥ ಕಾಯಿ ನೋಡ್ರಿ. ಸೊ ಅವಾಗ ಉಡಿ ತುಂಬಿರೋ ಅಂಥವನ್ನ ಇವಾಗ ನಾಮಕರಣಕ್ಕೆ ಒಡಿಬೇಕಂತ ನೋಡ್ರಿ. ಅಲ್ಲಿವರೆಗೂ ಅವನ್ನ ತೆಗೆದಿಡ್ಬೇಕು. ಆ್ಯಂಡ್ ದೊಡ್ಡ ಕುಬ್ಸ ಮಾಡ್ತಾರಲ್ಲ ಅವಾಗೂ ಅವನ್ನ ಉಡಿ ತುಂಬ್ತಾರ. ಒಟ್ಟ ಕಾಳು ಕುಬ್ಸ ಮಾಡುವಾಗ ಏನೆಲ್ಲ ಉಡಿ ತುಂಬಿರ್ತಾರೋ ಅವನ್ನೆಲ್ಲ ತೆಗೆದಿಟ್ಕೊಂಡು ದೊಡ್ಡ ಕುಬ್ಸದಾಗೂ ಅವನ್ನ ಉಡಿ ತುಂಬ್ತಾರ. ಕಾಯಿ ಒಂದು ನೇಮಿಂಗ್ ಸೆರೆಮನಿದೊಳಗೆ ಹೊಡಿತಾರ ನೋಡ್ರಿ. ಇದು ನಮ್ಮ ಉತ್ತರ ಕರ್ನಾಟಕದ ಕಡೆ ಇರುವಂತಹ ಪದ್ಧತಿ.
ಸೀರೆ ಯಾತ್ ತಗೊಂಡೋದ್ಲು ತಂಗಿ?
ಇನ್ನ ತೊಟ್ಲಕ್ ಸೀರೆ ತೆಗ್ದಿಲ್ಲ ನಾನು.
ಹ್ಮ್ ಹಂಗಲ್ಲ ನಿಮಿತ. ಹ್ಮ್
ಆ ತಂಗಿ, ನೀನು ತಗೋಬೇಕು ಅವನ್ನ. ಹಾ, ಭೀಮಾ ತಗೋಬೇಕು ಅವನ್ನ.
ಆ್ಯಂಡ್ ಫ್ರೆಂಡ್ಸ್, ಇಲ್ಲಿ ನೀವು ಅಬ್ಸರ್ವ್ ಮಾಡ್ಬೋದು, ತೊಟ್ಲೊಳಗೆ ನಾಲ್ಕು ಮೂಲಿಗೂ ನಾಲ್ಕು ಗಂಟು ಕಟ್ಟಿ ಇಟ್ಟೇವು ನೋಡ್ರಿ. ಸೊ ಇದು ನಾಮಕರಣ ಮಾಡೋ ಟೈಮ್ನಾಗ ಸೊ ಹಿಂಗೆ ಗಂಟು ಕಟ್ಟಿ ಇಡ್ಬೇಕಂತ. ಅದ್ರೊಳಗೆ ಏನೈತಿ ಅಂತಂದ್ರೆ ಐದು ಥರದ್ದು ಕಾಳನ್ನ ನೆನೆ ಹಾಕಿ ಗುಗ್ರಿ ಕಟ್ಟಿ ಇಡ್ಬೇಕಂತ ನೋಡ್ರಿ. ಬಟ್ ನಮ್ಗೆ ಕಟ್ಟೋದಕ್ಕೆ ನೆನಪನ ಆಗಲಿಲ್ಲ ನೆನ್ಸಿಡೋದಕ್ಕೆ. ಸೊ ಹಾಗಾಗಿ ಅದ್ರ ಬದಲಿಗೆ ಚುಮ್ಮರಿ ಹಾಕಿ ಕಟ್ಟಿಟ್ಟೀವಿ. ಸೊ ಇವಾಗ ಇವನ್ನ ಏನು ಮಾಡಬೇಕು ಅಂತಂದ್ರೆ ಪಾಪುಗ ಯಾರು ಹೆಸರಿಡ್ತಾರಲ್ಲ, ಸೊ ಅವರು ಬಾಯಲ್ಲೇ ತಗೊಂಡು ಅವರ ತಿನ್ಬೇಕು ನೋಡ್ರಿ. ಸೊ ಇದ ಮೇನ್ ಚಾಲೆಂಜ್ ಆಗಿರ್ತೈತಿ.
ಅಲ್ವೇ, ಈಗ ದೇವ್ರ ಹೆಸರು ಕರೀರಿ. ನಿಮ್ಗ ಮ- ನಿಮ್ ದೇವ್ರ ಯಾವ್ಯಾವ ಅದಾವ ಅಷ್ಟು ಕರೀರಿ. ಕರೆದ ಮೇಲೆ ಅವ್- ಅವ್ರಿಗೆ ಅದ ಹಿರಿಯರ ಹೆಸರು ನಿಮ್ಗೆ ಅವ್ರು ಕರೀದಿ ಇಷ್ಟ ಇದ್ರೆ ಕರೀರಿ, ಆ, ಬಿಡು ಬಿಡ್ರಿ.
ಐದ್ ಮಂದಿ ಅಂತ ನಮಗೂ ಗೊತ್ತಿಲ್ಲ. ಎಷ್ಟ್ ಮಂದಿ ಆದ್ರಿ? ನಾಲ್ಕ್ ಮಂದಿ ಆದ್ರೇನ? ಇನ್ನೊಬ್ರು ಬರ್ರಿ.
ಇನ್ನೊಬ್ರು ಬರ್ರಿ ಯಾರ?
ಓ ಹ್ಮ್, ಬರ್ರಿ.
ನೆಕ್ಸ್ಟ್ ನೋಡ್ರಿ ಫ್ರೆಂಡ್ಸ್, ಈಗ ಅದ ಚುರ್ಮುರಿನ ಈಗ ಐದು ಮಂದಿ ಉಡಿ ಒಳಗೆ ಹಾಕಬೇಕು. ಸೊ ಇದೊಂದು ಪದ್ಧತಿ ಐತಿ. ತಂಗಿಗೂ ಈಗ ಹಾಕಕಂತಾರ. ಈಗ ತಂಗಿನೂ ರೆಡಿಯಾಗಿ ಬಂದ್ಲು ನೋಡ್ರಿ. ಸಿಂಪಲ್ ಆಗಿ ರೆಡಿ ಮಾಡ್ತಾರ ಬಾಣಂತಿನ, ಗ್ರ್ಯಾಂಡಾಗಿ ರೆಡಿ ಮಾಡಂಗಿಲ್ಲ. ಓಕೆ ಫ್ರೆಂಡ್ಸ್, ಈಗ ಫೈನಲಿ ನಮ್ಮ ಚಿನ್ನನ ತೊಟ್ಲಿಗೆ ಹಾಕ್ತಾರೆ ನೋಡ್ರಿ ನಾಮಕರಣ ಮಾಡೋದಕ್ಕೆ. ಸೈಡ್ ಇತ್ತಾಗ ಒಂದು ನಾಲ್ಕೈದು ಮಂದಿ ಜೋಗಳ ಹಾಡನು ಹಾಡಾಕಂತಾರ. ಆ್ಯಂಡ್ ಇನ್ನೊಂದು ಏನಂದ್ರ ತೊಟ್ಟಲ್ದಾಗ ಹಾಕಿಂದ ಸೀನ್ಬಾರ್ದಂತ ಹೆಸರು ಇಡೋಕ್ಕಿಂತ ಮೊದಲ. ಸೊ ಹಾಗಾಗಿ ಅವ್ವ ಎಷ್ಟೋತನ ಹೊತ್ಕೊಂಡು ಕುಂತಿದ್ಲು, ಜೋಗಳ ಹಾಡನು ಹಾಡಿದ್ರು. ಸೊ ಇವಾಗ ತೊಟ್ಲಿಗೆ ಹಾಕಕ್ಕಂತಾರ ನೋಡ್ರಿ. ತೊಟ್ಲಿಗೆ ಹಾಕೋಕ್ಕಿಂತ ಮೊದಲ ಯಾವ ಕಡೆ ತಲೆ ಮಾಡಬೇಕು, ಯಾವ ಕಡೆ ಕಾಲ್ ಮಾಡಬೇಕು ಅಂತೇಳಿ ಡಿಸ್ಕಸ್ ನಡಿಯಕಂತಿತ್ತು.
ಬೆಳ್ಳಿ ಕೊಡು. ಬಲಗೈಗೆನ ಬಲಗೈಗೆನ ಬಲಗೈಗೆ ಯಾಕ? ಇಲ್ಲ ಇಲ್ಲ, ಇದು ಬೇಡ.
ಮೊದಲ್ ಬೆಳೆದಿಟ್ರ
ಮೊದಲ
ಹ್ಞೂ, ನೀ ಹತ್ತಕ್ಕೆ ಹೊಡಿ ಅನ್ವಿತಾ. ಜೋರಾಗ ಅಣ್ಬೇಕು ಭೀಮವ್ವ. ಲಕ್ಕವ್ವ.
ಮೊದಲ್ ದೇವ್ರ ಹೆಸರು ಕರೀರಿ. ಮೂರ್ ಸಲ ಅದನ್ನ. ಹಾ, ಒತ್ತಿಗೆ ಒತ್ತಿಗೆ. ಅಲ್ಲ ಭೀಮಾ, ಬಾಯ್ಲ ತಕ್ಕೋ.
ಮಿನುಕದ ನಾಕಿ ಬಾಯಿ ತಕೊಂಡ.
ನೋಡಿಕಿನ ನೋಡಿಕಿನ. ಜ ಜ ಜ.
ಅವನ್ ಕರ್ಕೋಗ್ರೆ.
ಏ, ಯಾವ್ದು ಇಟ್ರ ಹೌದು ಹೆಸರು? ಭೀಮಾ, ಭೀಮಾ, ಹೆಸರು ಯಾವ್ದಿಟ್ಟಿ? ವಿಶ್ವಿತಾ.
ಸೊ ನೋಡ್ತಿದ್ರಲ್ಲ ಫ್ರೆಂಡ್ಸ್, ನಮ್ಮ ಕಡೆ ಎಲ್ಲ ಯಾವ ರೀತಿ ಹೆಸರಿಡ್ತಾರ. ಸ್ಪೆಷಲಿ ನಮ್ಮ ಉತ್ತರ ಕರ್ನಾಟಕದ ಕಡೆ ಒಂದು ರೀತಿ ಡಿಫ್ರೆಂಟ್ ಅಂತಾನೆ ಹೇಳ್ಬೋದು ಹೆಸರಿಡುವಂತಹ ಪದ್ಧತಿ ಸಂಪ್ರದಾಯ ಎಲ್ಲ. ಸೊ ನಮ್ಮ ಕಡೆ ಎಲ್ಲ ಯಾವ ರೀತಿಯಾಗಿ ಹೆಸರಿಡುವಂಥ ಪದ್ಧತಿ ಐತಿ ಅಂತಂದ್ರೆ, ಪಾಪುಗ ಅತ್ತೆ ಆಗೋರು ಇಲ್ಲ ಅಂತಂದ್ರೆ ಮಾಮ ಆಗೋರು ಹೆಸರಿಡ್ಬೇಕಾಗ್ತೈತಿ. ಯಾರು ಹೆಸರಿಡ್ತಾರಲ್ಲ ಅವ್ರಿಗೆ ಹೆಸರಿಡೋ ಮುಂದ ಹಿಂದ ದುಬ್ಬಕ ಹೊಡಿತಿರ್ತಾರ ನೋಡ್ರಿ. ಇದು ಬಂದು ಸ್ಪೆಷಲಿ ನಮ್ಮ ಉತ್ತರ ಕರ್ನಾಟಕದ ಕಡೆ ಇರುವಂತ ಪದ್ಧತಿ. ಅವರು ಹೊಡಸ್ಕೊಳಕ ರೆಡಿ ಆಗಿನ ಬರ್ಬೇಕಾಗ್ತೈತಿ ಹೆಸರಿಡೋರು. ಸೊ ಈ ರೀತಿ ಪದ್ಧತಿ ಯಾಕೈತಿ ಅನ್ನೋ ರೀಸನ್ ನನಗಂತೂ ಗೊತ್ತಿಲ್ಲ. ಸೊ ನಿಮ್ಗೆ ಏನಾದ್ರು ಗೊತ್ತಿತ್ತಂದ್ರ ಕಮೆಂಟ್ ಮಾಡಿ ಹೇಳ್ರಿ. ಸೊ ಫಸ್ಟು ದೇವ್ರ ಹೆಸರನ್ನ ಪಾಪು ಕಿವಿ ಒಳಗ ಹೇಳ್ತಾರ ನೋಡ್ರಿ. ಆ್ಯಂಡ್ ಮನೆ ಹಿರಿಯರ ಹೆಸರು ಹೇಳ್ತಾರ. ಆನಂತರ ಜನ್ಮನಾಮ ಬಂದಿರತ್ತಲ್ಲ, ಜನ್ಮದ ಹೆಸರು, ಸೊ ಅದನ್ನ ಹೇಳ್ತಾರ. ನೆಕ್ಸ್ಟ್ ನಮ್ಗೆ ಇಷ್ಟ ಆಗಿರೋ ಹೆಸರಿಂದ ಕರಿಬೋದು ನೋಡ್ರಿ ಪಾಪುನ. ಆಕ್ಚುಲಿ ಹೇಳ್ಬೇಕು ಅಂತಂದ್ರ ನಾಮಕರಣ ಇಡೋ ದಿನ ಬಂದ್ರು ಹೆಸರು ಇಡಾಕಂತಿದ್ರು ಯಾವ ಹೆಸರು ಇಡುದು ಅಂತ ಇನ್ನೂ ಡಿಸ್ಕಸ್ ಮಾಡಾಕಂತಿದ್ರು ನೋಡ್ರಿ. ಇನ್ನೂ ಡಿಸೈಡನ ಮಾಡಿಲ್ಲ. ಸುಮ್ಮನೆ ನಾಮಕ ವಸ್ತೆಗೆ ಯಾವ್ದೋ ಒಂದು ಹೆಸರು ಕರೆದ್ರ ಅಷ್ಟ, ಮತ್ತೆ ಚೇಂಜ್ ಮಾಡ್ತಾರ ಅಂತ. ಇವಾಗ ಸದ್ಯಕ್ಕೆ ಹೆಸರು ಇಡೋದನ್ನ ಯಾವ್ದು ಹೆಸರು ಇಟ್ರ ಅಂದ್ರ ವಿಶ್ವಿತಾ ಅಂತೇನೋ ಇಟ್ರು. ಸೇಮ್ ಹಿಂಗ ನಮ್ಮ ಅನ್ವಿತಾ ಹುಟ್ಟಿದಾಗನು ನಾಮಕರಣ ಮಾಡುವಾಗ ಯಾವ ಹೆಸರು ಇಡಬೇಕು ಅಂತೇಳಿ ಕನ್ಫ್ಯೂಸ್ ಆಗಿ ಹೆಸರು ಇಡೋದನ್ನ ಅನ್ವಿತಾಗ ವರ್ಷಿಣಿ ಅಂತ ಇಟ್ಟಿದ್ವಿ ನೋಡ್ರಿ. ಮತ್ತ ಚೇಂಜ್ ಮಾಡಿದ್ವಿ. ಸೊ ಇವಾಗನು ತಂಗಿ ಮಗುಗುನು ಸೇಮ್ ಹಿಂಗ ಆಯ್ತು. ನೋಡಿದ್ರೆ ಎಷ್ಟೊಂದ್ ಹೆಸರು ಚಾಯ್ಸ್ ಮಾಡಿಕೊಟ್ಟಿನಿ, ಒಳ್ಳೆ ಒಳ್ಳೆ ಹೆಸರು ಯೂನಿಕ್ ನೇಮ್ ಎಲ್ಲ ಚಾಯ್ಸ್ ಮಾಡಿ ಕೊಟ್ಟಿನಿ. ಅದು ಸಿಕ್ಕಂಗ ಬಲ್ಲಂಗ ಎಲ್ಲ ಹೆಸರು ಚಾಯ್ಸ್ ಮಾಡಿಲ್ಲ. ಆಕಿ ಡೇಟ್ ಆಫ್ ಬರ್ತ್ಗೆ ಮ್ಯಾಚ್ ಆಗುವಂಥದ್ದು. ಸಂಖ್ಯಾಶಾಸ್ತ್ರದ ಪ್ರಕಾರ ಹೆಸರು ಹುಡುಕಿ ಕೊಟ್ಟಿದ್ದೆ ನೋಡ್ರಿ. ಫಸ್ಟ್ ಹೆಸರು ಬಂದು ವಂಶಿಕಾ ಚಾಯ್ಸ್ ಮಾಡಿದ್ದೆ, ಚೆನ್ನಾಗೈತಿ ಅಂತೇಳಿ. ಅದು ಚೆನ್ನಾಗೈತಿ ಓಕೆ ಅದನ್ನೇ ಇಡೋನು ಅಂತಂದ್ರು ಫಸ್ಟು. ಆನಂತರ ನಮ್ಮ ಭೀಮವ್ವ ಅದು ಹಳೇದಾಯ್ತು ಅಂತಂದು ಹೇಳಿದ್ಲು ನೋಡ್ರಿ. ಆ್ಯಂಡ್ ನೀವು ಎಷ್ಟೊಂದು ವ್ಯೂವರ್ಸ್ನು ವಂಶಿಕಾ ಚೆನ್ನಾಗೈತಕ್ಕ ಅದನ್ನೇ ಇಡ್ರಿ ಅಂತನೂ ಎಷ್ಟೊಂದು ಜನ ಕಮೆಂಟ್ ಹಾಕಿರಿ. ಸೊ ವಂಶಿಕಾ ಸೆಕೆಂಡ್ ನೇಮ್ ಬಂದು ವಿಶ್ವಿತಾ. ವಿಶ್ವಿತಾ ಯಾಕ ಬೇಡ ಅಂತಂದ್ರೆ ಹಸ್ಬೆಂಡ್ ಬೇಡ ಅಂದ್ರು. ವಿಶ್ವ ಅಂತಂದ್ರೆ ಪ್ರಪಂಚ ಜಗತ್ತು. ಸೊ ಆ ರೀತಿ ಹೆಸರೆಲ್ಲ ಇಡಬಾರ್ದು ಅಂತಂದ್ರೆ ನಾನೇನು ಅನ್ಕೊಂಡಿದ್ದೆ ಅಂತಂದ್ರೆ ವಿಶ್ ಅಂತಂದ್ರ ಹಿಂಗ ಶುಭಾಶಯ ಕೋರ್ತೀವಲ್ಲ, ಸೊ ಆ ಮೀನಿಂಗ್ ಅರ್ಥದೊಳಗ ವಿಶ್ವಿತಾ ಅಂತ ಸೆಲೆಕ್ಟ್ ಮಾಡಿದ್ದೆ ನೋಡ್ರಿ. ಸೊ ನೆಕ್ಸ್ಟ್ ಬಂದು ಸಾನ್ವಿಕಾ, ಯಶಿಕಾ, ಯಶ್ವಿತಾ ಆ್ಯಂಡ್ ಈಗ ಫೈನಲ್ ಹೆಸರು ಅದು ಇಟ್ಟಿಂದ ಒಂದು ಒಂದ್ ಐದಾರು ದಿನ ಆಗಿಂದ ವರ್ಣಿಕಾ ಅಂತೇಳಿ ಮತ್ತ ಚಾಯ್ಸ್ ಮಾಡೀನಿ. ಸೊ ಇಷ್ಟು ಹೆಸ್ರೊಳಗ ಯಾವ ಹೆಸರು ಇಡ್ತಾರೇನೋ ಗೊತ್ತಿಲ್ಲ. ಸೊ ಇನ್ನು ಹೆಸರು ಹುಡುಕ್ರಿ ಅಂತೇನ ಅನ್ನಕಂತಾರ. ನಮ್ಮ ತಂಗಿ ಅಂತೂ ಒಂದ ಒಂದು ಹೆಸರನ್ನು ಹುಡುಕಿಲ್ಲ ನೋಡ್ರಿ. ನಮ್ಗ ಹೇಳ್ತಾಳ ನೀವ ಹುಡುಕಿ ಹೇಳ್ರಿ ಚಲೋದು ಅಂತಂದು. ಸೊ ಬರ್ತ್ ಸರ್ಟಿಫಿಕೇಟ್ ಮಾಡ್ಸೋವರೆಗೂ ನಮ್ಮ ಚಿನ್ನಿ ನೇಮ್ ಏನು ಇಟ್ಟೈತಿ ಏನು ಇಡ್ತೀವಿ ಅಂತ ಹೇಳಿನೂ ಡಿಸೈಡ್ ಮಾಡಕ್ ಬರಲ್ಲ ನೋಡ್ರಿ. ಬರ್ತ್ ಸರ್ಟಿಫಿಕೇಟ್ ಆಗಿಂದನ ಈ ಹೆಸರು ಇಟ್ಟಿವಿ ಅನ್ನೋದು ನೋಡ್ರಿ, ಆ ರೀತಿ ಆಗ್ತೈತಿ. ಇವಾಗಿನ ಜನ್ರೇಷನ್ದೊಳಗಂತೂ ಹೆಸರಿಡೋದಂತೂ ಅಷ್ಟು ಈಸಿ ಇಲ್ಲ. ಮೊದಲೆಲ್ಲ ದೇವ್ರ ಹೆಸರಿಟ್ಟು ನಾಮಕರಣ ಮಾಡಿಬಿಡೋರು. ಆ್ಯಂಡ್ ನಮ್ಮ ಅರವಿಂದ್ ಹುಟ್ಟಿದಾಗ ನಾಮಕರಣ ಮಾಡಿ ಆರು ತಿಂಗಳಿಗೆ ಅರವಿಂದ್ ಹೆಸರನ್ನ ಚಾಯ್ಸ್ ಮಾಡಿ ನೋಡ್ರಿ. ಆರು ತಿಂಗಳು ಬೇಕಾಯ್ತು ಅರವಿಂದ್ ಹೆಸರು ಸಿಗಾಕ. ಇನ್ನು ನಮ್ಮ ತಿ ಚಿನ್ನಿಗೆ ಎಷ್ಟು ತಿಂಗಳು ಬೇಕಾಗುತ್ತೇನೋ ಗೊತ್ತಿಲ್ಲ, ಎಷ್ಟು ತಿಂಗಳಿಗೆ ಹೆಸರು ಚಾಯ್ಸ್ ಮಾಡಿ ಕರೀತಾರೇನೋ ನೋಡೋಣ ಏನಾಗುತ್ತಾ ಅಂತ ನೆಕ್ಸ್ಟ್ ಅಪ್ಡೇಟ್ ಕೊಡ್ತೀನಂತ. ಆ್ಯಂಡ್ ಫ್ರೆಂಡ್ಸ್, ಇಲ್ಲೊಂದು ಖುಷಿಯಾದ ವಿಚಾರ ಏನು ಅಂತ ಅಂದ್ರೆ ನೀವೆಲ್ಲ ಈಗ ಇಲ್ಲಿ ಅಬ್ಸರ್ವ್ ಮಾಡ್ತಾ ಇರ್ಬೋದು ಎಷ್ಟು ಕ್ರೌಡ್ ಐತಿ ಮನ್ಯಾಗ ಅಂತಂದ್ರ ಅಷ್ಟಿಷ್ಟಲ್ಲ, ಆ ಪರಿ ಗದ್ಲೈತಿ. ಸೊ ಅಷ್ಟು ಗದ್ಲಿದ್ರು ನಮ್ಮ ಚಿನ್ನಿ ಶಾಂತ ಆರಾಮ್ಸೆ ಮಕ್ಕೊಂಡಾಳ. ನೀವು ಯಾವ ಹೆಸರಾರ ಇಡ್ರಿ, ನಾ ಆರಾಮ್ಸೆ ನಿದ್ದೆ ಮಾಡ್ತೀನಿ ಅಂತೇಳಿ ಡೈಲಿ ಅಳೋಳು. ಸೊ ಇಷ್ಟು ಜನ ಸೇರ್ಯಾರ ಮನಿ ಒಳಗ, ಗಪ್ ಚುಪ್ನ ಮಕ್ಕೊಂದಾಳ. ಸೊ ಅದ ನಮ್ಗ ಖುಷಿಯಾದ ವಿಚಾರ ಅಂತಂದ್ರ ಎಲ್ಲಿ ಅಳುದು ಕರುದು ಎಲ್ಲಿ ಮಾಡ್ತಾಳೋ ಅಂತೇಳಿ ಅನ್ಸ್ಬಿಟ್ಟಿತ್ತು ನನಗಂತೂ. ಯಾಕಂದ್ರ ಹೊತ್ಕೊಂಡ ಕುಂದ್ರಬೇಕಾಗ್ತಿತ್ತ, ಕೆಳಗ್ ಹಾಕಿದ್ರ ಅಳ್ತಿದ್ಲು ಎದ್ದಿದ್ಲು ಅಂತ ಅಂದ್ರ. ಸೊ ಎರದ್ವಿ, ಎರದಿಂದ ಒಂದ್ ಸ್ವಲ್ಪ ಹೊತ್ತು ಇದು ಮಾಡಿದ್ಲು. ಮತ್ ಆ್ಯಂಡ್ ಇನ್ನೊಂದೇನಂದ್ರ ಅಂಗಿ ಹಾಕಿ ಟೊಪ್ಗಿ ಹಾಕಿ ಕಾಲಿಗೆ ಸಾಕ್ಸ್ ಹಾಕಿದ್ರು ಒಟ್ಟ ಏಳ್ವಳ್ಳು. ತೊಟ್ಟಲ್ದಾಗ ಹಾಕಿ ಇಷ್ಟೆಲ್ಲ ಗದ್ದಲ ಎಬ್ಸ್ಯಾರ ಮನ್ಯಾಗ ನೋಡಿದ್ರ, ಆದ್ರೂ ಏಳ್ವಳ್ಳು. ಅಳ್ತಾಳ ಮಾಡ್ತಾಳ ಅಂತ ಅನ್ಕೊಂಡಿದ್ದೆ, ಬಟ್ ದೇವ್ರು ದಯೆಯಿಂದ ಆರಾಮ್ಸೆ ಶಾಂತ ನಿದ್ದೆ ಮಾಡಾಕತ್ತಾಳ, ಅದ ಪುಣ್ಯ. ಅದು ಇಷ್ಟು ಸಣ್ಣ ಪಾಪುಗ ಡ್ರೆಸ್ ಹಾಕೋದು ಅಂತಂದ್ರೆ ಎಷ್ಟು ಕಷ್ಟ ಅನಿಸ್ತೈತಿ. ಅತ್ತಾಗೊಮ್ಮೆ ಎತ್ತಾಡಿ ಇತ್ತಾಗೊಮ್ಮೆ ಎತ್ತಾಡಿ ಒಟ್ಟ ಪಾಪುನ ಗಾಶ್ ಬುಷ್ ಮಾಡಿಬಿಡ್ತೀವಿ. ಅದು ಕೈಗೆ ಕೈಕಟ್ಟು, ಕಾಲಿಗೆ ಹಲ್ಗಡ್ಗ, ಕೊಳ್ಳಾಗ chain and dress, socks, cap, so ಇಷ್ಟೆಲ್ಲ ಹಾಕಿದ್ರು ಒಟ್ಟ ಎದ್ದಿಲ್ಲ ನೋಡ್ರಿ. ಆ್ಯಂಡ್ ಸ್ವಲ್ಪ ವೀವರ್ಸ್ ಪ್ರೀವಿಯಸ್ ವ್ಲಾಗ್ ಒಳಗ ಕೇಳಿದ್ರಿ ಕಮೆಂಟ್ ಮಾಡಿ, ಬಟ್ಟೆ ಯಾಕೆ ಹಾಕಿಲ್ಲಕ್ಕ ಪಾಪುಗ ನೀವು ಅಂತೇಳಿ. ಸೊ ನಮ್ಮ ಕಡೆ ಎಲ್ಲ ಪಾಪುಗ ಹೆಸರು ಇಡೋವರೆಗೂ ಬಟ್ಟೆ ಹಾಕಂಗಿಲ್ಲ ನೋಡ್ರಿ. ಹೆಸರು ಇಡೋ ದಿನ ಬಟ್ಟೆ ಹಾಕ್ತಾರ. ಸೊ ಅವತ್ತಿಂದ ಡೈಲಿ ಬಟ್ಟೆ ಹಾಕ್ತಾರ. ಮೇ ಬಿ ಹಳೆ ಬಟ್ಟೆಗಳನ್ನ ಹಾಕ್ತಾರೇನೋ ಗೊತ್ತಿಲ್ಲ ನನಗೂ ಅಷ್ಟಾಗಿ. ಅನ್ವಿತಾ ಅರವಿಂದ್ ಬಟ್ಟೆಗಳು ಇದ್ದವು ಸಣ್ಣರಿದ್ದಾಗಿನೂ ತೊಗೊಂಬಂದು ಕೊಟ್ಟಿದ್ದೆ. ಅವ್ವ ಎಲ್ಲಿಟ್ಟಳೇನೋ ಒಟ್ಟ ಸಿಗ್ವಲ್ವು ಅವು. ಸೊ ಹಾಗಾಗಿ ವೈಟ್ ಬಟ್ಟೆಯಿಂದ ಸುತ್ತಿ ಸುತ್ತಿ ಮನಗಿಸ್ತಾರೆ ನೋಡ್ರಿ ಹೆಸ್ರು ಇಡೋವರೆಗೂ. ನಮ್ಮ ಕಡೆ ಎಲ್ಲ ಒಂದು ತಿಂಗಳು ಒಳಗನ ಹೆಸ್ರು ಇಟ್ಬಿಡ್ತಾರ. ಹದಿಮೂರು ದಿನಕ್ಕೆ, ಹಿಂಗೆ ಹನ್ನೊಂದು ದಿನಕ್ಕೆ, ಹದಿನೈದು ದಿನಕ್ಕೆ ಆ್ಯಂಡ್ ಹತ್ತೊಂಬತ್ತು ದಿನಕ್ಕೆ. ನಮ್ಮ ಚಿನ್ನಿ ನೇಮ್ ಬಂದು ಹತ್ತೊಂಬತ್ತು ದಿನಕ್ಕೆ ಇಟ್ಟೈತೆ ನೋಡ್ರಿ, ಹುಟ್ಟಿ ಹತ್ತೊಂಬತ್ತು ದಿನಕ್ಕೆ ಇಟ್ಟೈತಿ.
ಅಲ್ಲಿ ದೀಪ ಐತಿ.
ಯವ್ವ, ಗಟ್ಟಿ ಹಿಡ್ಕೊಳವ.
ಸ್ವಲ್ಪ ಸರಿ ಆಮೇಲೆ
ನಿಂದ್ರ ನಿಂದ್ರ
ನಾಗರ ಒಂದಿಟ.
ನಂಗ್ರ ನಂಗ್ರೆ ಏನ್ ಗುರುನಾಥ ಏನ್? ಹಾ, ನಂಗ್ ನಾಳ ಏನು ಗುರುನಾಥ? ಹಾ,
ನಗುದನ ಇಲ್ಲ. ವಿಶ್ ವಿಶ್ವಿತಾ
ಹಂಗೆ ಹಂಗೆ ಲೈಕ್
ವಿಶ್ವಿತಾ ವಿಶ್ವಿತಾ
ವಿ
ಆ
ಹಾ, ಭೀಮಮ್ಮ ಸುಸಿ ಮತ್ತೊಂದು ಅಗದಿ ಖುಷಿ ಆಗದಳ.
ಆ ಸಸಿ ಬಂದಾಳಲ್ಲ, ಫುಲ್ ಜೋಶ್ ಭೀಮವ್ಗ.
ಸೊ ಈ ಮೂಮೆಂಟ್ ಅಂತೂ ನನಗಂತೂ ಸಿಕ್ಕಾಪಟ್ಟೆ ಖುಷಿ ಕೊಡ್ತು ಫ್ರೆಂಡ್ಸ್. ಯಾಕಂತಂದ್ರೆ ನನ್ನ ಮಕ್ಕಳು ಹುಟ್ಟಿದಾಗ ನಾನು ಈ ರೀತಿ ಒಂದೇ ಒಂದು ಫೋಟೋ ಆಗಲಿ ವೀಡಿಯೋ ಆಗಲಿ ಏನೂ ಮಾಡ್ಕೊಂಡಿಲ್ಲ. ಸೊ ತಂಗಿ ಪಾಪು ಆದಾಗ್ಲಾದರೂ ಪಾಪು ಜೊತೆ ಈ ರೀತಿ ಫೋಟೋ ರೀಲ್ಸ್ ಮಾಡ್ಕೊಂಡಲ್ಲ ಭಾಳ ಅಂದ್ರೆ ಭಾಳ ಖುಷಿ ಆಯಿತು ಅಂತ ಹೇಳ್ಬೋದು. ಇದೆಲ್ಲ ಒಂದು ರೀತಿ ಮೆಮೊರೀಸ್. ಅರವಿಂದ್ ಹುಟ್ಟಿದಾಗ ಕ್ಯಾಮ್ರಾ ಇತ್ತು. ಸೊ ಹಾಗಾಗಿ ಅವನದು ಸ್ವಲ್ಪ ಫೋಟೋಸ್ ತೊಗೊಂಡಿನಿ. ಹಿಂಗೆ ಈ ರೀತಿ ನಾಮಕರಣ ಫಂಕ್ಷನ್ದೊಳಗೆಲ್ಲ ಫೋಟೋಸ್ ತೆಗ್ದಿಲ್ಲ. ಅವಾಗಿನ ಟೈಮ್ನಾಗೆಲ್ಲ ಹಿಂಗೆ ಫೋಟೋ ಶೂಟು ವಿಡಿಯೋ ಶೂಟ್ ಎಲ್ಲ ಇರಲಿಲ್ಲ. ಸೊ ಹಾಗಾಗಿ ಅವಾಗ ಯಾವ ರೀತಿ ಇತ್ತು ಅಷ್ಟಷ್ಟ ತೆಗ್ದೆ ನೋಡ್ರಿ. ಅನ್ವಿತಾ ಟೈಮ್ಗಂತೂ ಏನೂ ಇರಲೇ ಇಲ್ಲ.
ನೆದ್ರಿನ ಸರ ತಗೊಂಬಂದಿ ನೋಡು.
ಅಂದ್ರ
ಬಿಸ್ಕಿಟ್ ಹಾಕ್ಬಾರ್ದಂತೆ.
ಹಾಕ್ತೇನ?
ಹ್ಮ್ ಸಾಕ್ ಬಿಡ, ಅಷ್ಟು ಮುಡಿಸೆ, ಸಾಕ್ ಸಾಕ್ ಸಾಕ್.
ಹ್ಮ್ ತಗೋ ಹಂಗಿ. ಇವು ಡೈಲಿ ವೇರ್ಗೆ, ಇವು ಯಾವಾಗ ಹಾಕೊನಕ.
ಹ್ಮ್ ತೆಗಲ್ಲ.
ಹ್ಮ್
ಹ್ಮ್
ತೆಗೆದು ಬಿಡು.
ತಗೋ.
ನೆಡ್ರ ತೆಗಿರಿ.
ಹ್ಮ್ ಎದ್ರ ತೆಗಿಲಿ ಇವತ್ತ?
ತೆಗ.
ಹೆಂಗದವಲ್ಲ? ಹ್ಮ್ ಎರಡು ರೆಡ್ ಕಲರ್ ಅದಾವು, ಎರಡು ಬಿಳಿ ಕಲರ್ ಅದಾವು.
ಹ್ಮ್ ತಂಗಿ ಹಂಗೆ ಹೆಂಗದವ?
ಬೇ ತಂಗಿ, ಇವ್ನ ಅಷ್ಟು ತಿನ್ಬೇಕಂತ ನೋಡಿ.
ಚಲೋ ಅದಾವ.
ಇವ್ರು ಅಷ್ಟು ಖಾಲಿ ಮಾಡ್ಬೇಕಂತ ನೋಡ್ಬೆ.
ಗುಗ್ರಿ ನಿನ್ನ ತಿಂದ್ ಖಾಲಿ ಮಾಡ್ಬೇಕು ಭೀಮವ್ವ.
ಹಾ, ಇವ್ನ ಅಷ್ಟು ತಿಂದ ಇವನ್ನ ಇವನ್ನ ಖಾಲಿ ಮಾಡ್ಬೇಕ.
ಮೊದ್ಲ ತಿಂದವ್ರಿ.
ಬೇ ಚಿಗವ, ಏ ಹೇಳ, ಇವ್ನ ಅಷ್ಟು ಖಾಲಿ ಮಾಡಕ್ಕೆ ಬಸ ಬಿವಮ್ಮ.
ಇವನ್ ತಿನ್ಬೇಕಂತ ಇಷ್ಟ.
ಆಗ ಮಗಳ ಕಡೆ ಆಗ್ಬಿಡ್ತಾ,
ಹ್ಮ್, ಮಗಳ ಕಡೆ ಅಕ್ಕ ನೋಡ,
ಮೊಮ್ಮಗಳ ಕಡೆ ಆಗಲ್ಲ. ಹಾ, ಗಂಟೆ ಹೇಳ್ತೀನಿ ಬೇ.
ಗಂಟ್ನ ತಿನ್ಬೇಕಂತ ನೋಡು.
ಅದು ಗುಗ್ರಿ ಏನ ಮಾಡಿ ಕಟ್ಟಂಗಿಲ್ಲ.
ಗೊತ್ತಿ
ಏನ ಒಟ್ ಕಟ್ಟ್ಯಾರ ನಾವು ಸುಮ್ಮರಿ
ನಾಲ್ಕೂರು ಅನ್ನೋ ಸ್ವಲ್ಪ ಬೇ, ನಾಲ್ಕೂರು ಅನ್ನೋ ಸ್ವಲ್ಪ ತಿನ್ನ. ಏನ್ ಮಾಡ್ಬೇಕು ಯಾಕೆ ಇವನ್ನ ಲಾಸ್ಟಿಗೆ?
ಅದ್ರಾಗ ಕುಡಿಸ್ಬಿಡುದು.
ಚಿಗೋ ಮಗನ್ ಕಡೆ ಅಲ್ಲ, ಮಗಳ ಕಡೆ ಅಲ್ಲ ನೋಡು.
ಹಾ
ಬರಕ
ತಿಂದಿವ್ ಅಷ್ಟು ನಾಲ್ಕು ಗಂಡಿನ.
ಇವು ಅಂಗಡಿದವ್ರಿಗೆ ನೆಟ್ ಬಡದ್ರು ಗೊತ್ತಾಗ
ಹಾ ಮೊದ್ಲ ಅಲ್ಲ, ಬೆಳಗಾವಿಂದ ಬರ್ಬೇಕಾದ್ರ ಯಾರ ಹೆಸರು ಇಡ್ತಾರ ಅವ್ರು ದಮ್ ದಮ್ ಹಣಿತೀವಂತಂದ್ ಹೇಳಾರ ಅವ್ರು.
ಜುಪ್ಪು ಜುಪ್ ಬಡದ್ರು ಕರೆಗೂ ಅನ್ನ ಹೇಳ್ಕೊಡ್ತೇನೆ.
ಇಲ್ಲ
ಅಲ್ಲ, ಇವ್ರ ಅನ್ಕೊಂಡಿದ್ರು ನಮ್ ತಮ್ಮ ಹೆಸರು ಇಡ್ತಾನಂತಂದು, ನಮ್ ಚನ್ನಬಸ್ ಮಾಮನ್ ದಮ್ ದಮ್ ಹಣಿತೀವಂದ್ರ ಇವ್ರು.
ಬರೀ ಅಂತ ಹೇಳಿದ್ವಿ ನಾವು. ಏ ಎಲ್ಲಿ ಹೋಗಿಲ್ಲ?
ಅಪ್ಪ ನೋಡ ಎಲ್ಲ ಹೆಸರಿಟ್ಟು ಇಟ್ಟಿನ್ ಬಂದಾನ. ಆಯಪ್ಪ ನನ್ ಮಗಳ ಹೆಸರಿಟ್ಟಿನ್ ಬಂದಿ ಅಲ್ಲಿ ನೀನ.
ಅಪ್ಪ ನೋಡ್ರಿ ಫ್ರೆಂಡ್ಸ್, ಎಲ್ಲ ನಾಮಕರಣ ಕಾರ್ಯಕ್ರಮ ಎಲ್ಲ ಮುಗುದಿಂದ ಇವಾಗ ಬಂದರು ಅಪ್ಪ. ಸೊ ಹೊರಗೆ ಹೋಗಿದ್ರು ಸ್ವಲ್ಪ ಕೆಲ್ಸದ ಮ್ಯಾಗ. ಸೊ ಹಾಗಾಗಿ ಅವರು ನಮ್ಮ ಮಗಳಿಗೆ ಹೆಸರಿಡೋ ಟೈಮ್ನಾಗ ಅಪ್ಪ ಇರಲಿಲ್ಲ. ಸೊ ಇವಾಗ ಬಂದರು. ಈಗ ನೋಡ್ರಿ ಎಲ್ಲರೂ ಊಟಕ್ಕೆ ಕುಂತಾರ. ಸೊ ನೋಡ್ತಾ ಇರ್ಬೋದು, ತಮ್ಮಂದಿರು ಮತ್ತು ತಂಗಿ ಎಲ್ಲರೂ ಅವರ ಊಟಕ್ಕೆ ನೀಡಾಕಂತಾರ. ಸೊ ಎಲ್ಲಾರನ್ನೂ ಅಟ್ಟದ ಮ್ಯಾಗನ ಕುಂದರ್ಸೀವಿ. ಒಂದು ಸ್ವಲ್ಪ ಮಂದಿ ಹಾಲ್ನ್ಯಾಗ ಕುಂತಾರ ಪಡ್ಸಾಲೆಗ.
ನೋಡ್ಕೊಂಡು ನೋಡ್ಕೊಂಡ
ಯಾರ್ ತಂದಾರ ಇದನ್? ಜಗ ಕೋಳ ಫ್ರಾಕ್ ನೀವೇನ್ ಹಂಗಿನ ತರ್ಬೇಕಾಗಿಲ್ಲ ಆಕಿಗೆ.
ನನ್ನ
ಹೆಂಗೈತೈತಿ ಅಡಿಗೆ? ಸಾರು ಪಲ್ಯ ಹೆಂಗಾಗೈತಿ?
ಬೆಸ್ಟ್ ಬೆಸ್ಟ್
ನಾನ ಮಾಡೀನಿ ಸಾರು ಪಲ್ಯ,
ಸೂಪರ್ ಸೂಪರ್ ಪಲ್ಯ ಚೆನ್ನಾಗಿದಂತೆ ಅಲ್ಲಿ ಊರೆಲ್ಲಾರು ಎಲ್ಲಾರು ಚೆನ್ನಾಗಿತ್ತಂತೆ, ಯಾರ್ಯಾರು ಬರೀ ಬಂದಾರ.
ಸೂಪರ್ ಆಗೈತಿ. ಹೌದು, ಮಾಡಿದ್ದಕ್ಕೂ ಸಾರ್ಥಕ ಆತಾಳ.
ಸೂಪರ್ ಆಗಿ ಸೂಪರ್ ಹುಡುಗಿರಿ ಅಲ್ಲ, ಹುಡುಗಿ ಸೂಪರ್, ಪಲ್ಯ ಸೂಪರ್ ಆಗುಲ್ಲ.
ಯಾವ ನೀನೇನು ಹೇಳ ಮಾತಾಡೋಣ ಅಲ್ಲಿಲ್ಲ ನೀನ ನೀನ ಆ ಹೆಂಗಾಗೈತೆ ಅಂತ ಕೇಳಿದೆ. ಸಾರು ಪಲ್ಯ ಅನ್ನ ಸಜ್ಕ ಅನ್ಕಾರ ಇವ್ರ ಮಾಡ್ಯಾರ.
ಇಲ್ಲ,
ವಾಲ್ಯ ಅಂತಕಿ ವಾಲ್ಯ ಅಂತ ಕೇಳ್ದೆ.
ಸೊ ಓಕೆ ಫ್ರೆಂಡ್ಸ್, ನಾಮಕರಣಕ್ಕೆ ಬಂದಿರೋ ಅಂಥವ್ರು ಎಲ್ಲರೂ ಈಗ ಊಟ ಮಾಡ್ಕೊಂಡು ಹೋಗಕ್ಕಂತಾರ ನೋಡ್ರಿ. ಹಂಗೆ ಹೋಗಕ್ಕಂತ ಬಿಟ್ರ ಏನೋ ಅರ್ಶಿನ ಕುಂಕುಮ ಬ್ಲೌಸ್ ಪೀಸ್ ಏನು ತಗೊಳವಲ್ರಿ, ಹಂಗೆ ಹೋಗಕ್ಕಂತ ಬಿಟ್ರ. ಸೊ ನೋಡ್ತಾ ಇರ್ಬೋದು ಎಲ್ಲರೂ ಹೋಗಕ್ಕಂತಿದ್ರು. ಮತ್ತು ಈಗ ತಡದ ಎಲ್ಲರಿಗೂ ಈಗ ಅರ್ಶಿನ ಕುಂಕುಮ ಹಚ್ಚಕಂತೀನಿ. ಆ್ಯಂಡ್ ನಾನು ಯಾರ್ಯಾರಿಗೆಲ್ಲ ಅರ್ಶಿನ ಕುಂಕುಮ ಹಚ್ಕೊಂತ ಹೊಂತೀನೋ ಸೊ ಅವ ಅವ್ರಿಗೆಲ್ಲ ಬ್ಲೌಸ್ ಪೀಸ್ ಕೊಡಕ್ಕಂತಾಳೆ ನೋಡ್ರಿ. ಇದು ನಮ್ಮ ಭಾರತೀಯ ಸಂಸ್ಕೃತಿ. ಮನೆಗೆ ಬಂದಿರುವಂತಹ ಹೆಣ್ಮಕ್ಳಿಗೆ ಅರ್ಶಿನ ಕುಂಕುಮ ಕೊಟ್ಟು ಕಳಿಸೋ ಅಂತಹ ಪದ್ಧತಿ ನೋಡ್ರಿ ಫ್ರೆಂಡ್ಸ. ಸೊ ಇದನ್ನಂತೂ ಮಿಸ್ ಮಾಡಂಗಿಲ್ಲ. ನಮ್ಮ ಪದ್ಧತಿ ಸಂಪ್ರದಾಯಗಳನ್ನ ಪಾಲಿಸ್ಕೊಂತ ಹೋಗ್ಬೇಕು ನೋಡ್ರಿ. ಮನೆಗೆ ಬಂದಿರುವಂಥ ಹೆಣ್ಮಕ್ಳನ್ನ ಹಂಗೆ ಕಳಿಸ್ಬಾರ್ದು, ಅರ್ಶಿನ ಕುಂಕುಮ ಕೊಟ್ಟು ಹರಸಿ ಹಾರೈಸಿ ಕಳಿಸ್ಬೇಕು ನೋಡ್ರಿ.
ನಮ್ಮ ಅತ್ತಿ ಏನ್ ಎಲ್ಲದ್ರಾಗೂ ಅರ್ಶಿನ ಕುಂಕುಮ ಹಿಡ್ಕೊಂಡ್ ಎಷ್ಟೊತ್ತಾದ್ ಗೊತ್ತು ನಾನು.
ಮಂದಿ ಬೇರೆ ಅಲ್ಲಿ ಹೊತ್ತಾಗೈತಿ.
ಹ್ಮ್, ಕೊಡು.
ಏನು ಬೇಡ, ಅಲ್ಲಿ ಅವು ಕೊಟ್ಬಿಡು, ನಮಗೆ ಜಂಪರ್ನು ಬೇಡ. ನಾ ಏನ ಕೊಟ್ರ ಕೊಟ್ಟಂಗಲ್ಲ, ಎಲ್ಲರಿಗೆ ಒಂದೈದು ಕೊಡಲ್ಲಿ ಕೊಡಾಕಿ.
ಇಲ್ಲಿ ಕೊಡು ಬೇಯವ.
ಇಲ್ಲಿ ಕೊಟ್ಬಿಡು, ಜಂಪರ್ ಕೊಡೋರು.
ಬಂದಿರ್ತಿಲ್ ನೀನು ಮನಿಗ್ ಫಂಕ್ಷನ್ ಬಂದ್ ಬಂದಿ ಇಲ್ಲ.
ಅಂದ್ರ ಇದು ಐತಿ ಅಲ್ಲಿ ಊರಾಗ ಕಾರ್ಯಕ್ರಮ.
ಏ ಮೊಹರಂ ಇರ್ಲಿಕ್ಕ ಜಾತ್ರೆ ಇರ್ಲಿಕ್ಕ ನಿಂದಿರ್ತಿತ್ತ, ಲೇಟ್ ಆಕೇತ. ಅಲ್ಲಿ ಜಾತ್ರೆ ಐತಿ.
ಇಲ್ಲ, ಅವು ಕೊಡು.
ಹಾ, ಲೇಟ್ ಆಗಿದ್ರೆ
ಕೊಟ್ಟಿಲ್ಲ.
ಕೊಡ್ರಿ.
ನಡೀತಿತ್ತು.
ನೋಡಿ ಬರ್ಲಿಲ್ಲಲ್ಲ.
ಈಗ ಅವು ಕೊಡು. ಅವು ಬೇಯವ.
ವಾಲಿನ ಮ್ಯಾಗ ತಗೋರಿ.
ಏಯ್ ತಗೋ.
ಇದು ಬರ್ತೇವೆ ಕೊಡು.
ಅದ್ರಾಗ ಇಟ್ರು.
ಅಲ್ಲ ಅದಕ್ಕೂ.
ಇದ್ರಾಗ ಇಟ್ಬಿಡು ಬಾಕ್ಸಿನಾಗ.
ಏ ಬೇಡವಾ ತಂಗಿ, ಏ ಬೇಡವಾ.
ಕೈ ಮ್ಯಾ ಬರ್ತದೆ ತೊಟ್ಲ.
ಚಟ್ನ ಬಡಿತೈತೆ.
ತಮ್ಮ ಇಲ್ಲಿ.
ಹ್ಮ್, ಹಾಕ್. ಹಾಕ್, ಹಾಕ್, ಅದೊಂದ್ ಹಾಕ್.
ಹಾ ಹಾ.
ಅಕ್ಕಿದ.
ನಾನು ಕೊಡೋದು ಬೇಡ ಯವ್ವ, ನಾನ್ ಬೇಡ ಬೇಡ ಯವ್ವ.
ಹಾ.
ನಾಳೆ ನಾಲ್ಕು ಮಾಡಿಲ್ಲ, ನಡ ಬಂದು.
ಮತ್ತಿನ್ನಾಕಿನ ಕಳ್ಸಾಕ.
ಆಕಿನ ಕಳ್ಸಾಕ ನೆಕ್ಸ್ಟ್ ನಾವ್ ಬರುದು ನಿಮ್ ಮನಿ ಕಳ್ಸಾಕ. ಎಂದಕ್ಕೆ ಭೀಮ ನೀನ್ ನಾಳೆ ಹೋಗಿ ಹೋಗ್ತಿ? ತನ್ನಂತಕಿನ ಎಕ್ಸ್ಟ್ರಾ ರಜಾ ತರಂಗಿಲ್ಲ, ಮತ್ ನಮಗ್ ಹೇಳಕ್ ಬರ್ತಾವ. ಹಾ, ಮ ನಮಗ್ ಹೇಳ್ತಿ. ಓ ಹೌದು, ಸಿಂಗಲ್ ಇದ್ದ ಹಿಂಗಂತಿ, ಇನ್ ಫ್ಯಾಮ್ಲಿ ಅಂತ ಮತ್ತ. ಹಾ, ಟಾಟಾ. ಹಾ, ಮಾಡ್ತೀನಿ. ಭೀಮನಿ ಬೈಕಿನ ಮ್ಯಾಗ ಹೋಕ್ಕೇನ? ಅದ್ರೊಳಗ ಹತ್ತೇ ನಿಮ್ಮವನ. ಮಳಿ ಬಂದ್ರ ಹೆಂಗ್ ಮಾಡ್ತಿ? ಭೀಮ ಅಲ್ಲಿ ಹೋದ್ಲಕ್ಕಿ.
ಇಲ್ಲೇ ಹತ್ಬೇಕಿಲ್ಲ.
ಬಾಯ್ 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 ಬಾಯ್. ಈ ಗಾಡ್ಯಾಗ ಹೋಗೋದ್ ಬಿಟ್ಟು ದೊಡ್ಡ ಗಾಡ್ಯಾಗ ಬೈಕಿನ ಮ್ಯಾಗ ಹೊಂಟಾವ ನೋಡಿಕೆ ಥಂಡ್ಯಾ ನಡ್ಕೊಂತ.
ಇಲ್ಲ, ನಾವ್ ನಿಂತಲ್ಲನು ಎಷ್ಟ್ ಥಂಡಿ ಹಿಡಿಯಾಕತೈತಿ.
ಆಯ್ತ, ಹೆಸರೇನಿಟ್ರಿ?
ಹಾ, ಹೆಸರೇನ್ ಇಟ್ವಿನಿ? ಇದ್ದಿದ್ದಿಲ್ಲ.
ನಾ ಇದ್ದಿದ್ದಿಲ್ಲ.
ಅವ್ರ ಗದ್ದಲದೊಳಗ ಹೆಸರು ಏನ್ ಇಟ್ರ ಅನ್ನೋದ ಕೇಳ್ಸಿಲ್ಲ. ವಿಶ್ವಿತಾ ಅಂತ ಇಟ್ರ.
ವಿಶ್ವಿತ.
ವಿಶ್ವಿತಾ. ಇನ್ನು ಚೇಂಜ್ ಮಾಡ್ತಾರ ಏನ್ ಮಾಡ್ತಾರ ಗೊತ್ತಿಲ್ಲ. ಈ ಸದ್ಯಕ್ಕಂತಾರ ಇದನ್ನ ಇಟ್ರ. ವಿಶ್ವಿತಾ ವಿಶ್ವಿತಾ ಅಂತ ಬಡಬಡ್ಸ್ ಬಡಬಡ್ಸ್ ಬಡಬಡ್ಸಿ ಪ್ರಾಕ್ಟೀಸ್ ಮಾಡ್ಕೊಂಡ್ ನನ್ ಮಗಳ ಹೆಸರು ಕರಿಯಾಕ.
ಹಂಗಲ್ಲ, ಹೆಸರಿಡಕ್ ಗಂಡ್ಮಕ್ಳು ಬರ್ತಾರ, ಹೆಣ್ಮಕ್ಳು ಬರ್ತಾರ.
ಹೆಣ್ಮಕ್ಳ ಬರ್ತಾರ ಹೆಸರಿಡಾಕ.
ಸೊ ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ನಮ್ಮ ಚಿನ್ನಿ ನಾಮಕರಣ ಕಾರ್ಯಕ್ರಮ ಯಾವ ರೀತಿಯಾಗಿ ಆಯಿತು ಅಂತೇಳಿ. ಪರ್ಸ್ನಲಿ ನನಗಂತೂ ಭಾಳ ಲೈಕ್ ಆಯಿತು ಅಂತ ಹೇಳ್ಬೋದು. ನಾವು ಅಂದ್ಕೊಂಡ್ಕಿಂತ ಇನ್ನೂ ಚೆನ್ನಾಗಾಯಿತು ಅಂತ ಹೇಳ್ಬೋದು ನಾಮಕರಣ ಕಾರ್ಯಕ್ರಮ. I hope ಈ ವ್ಲಾಗ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ತೈತಿ ಅಂತ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ಗೊತ್ತಲ್ಲ, ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ರಿ. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗ್ತೀನಿ. ಎಲ್ಲರಿಗೂ ಟಾಟಾ, ಬೈ ಬಾಯ್.